Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತೊಂದು ಅಪರೂಪದ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ಇವತ್ತಿನ ಈ ರೆಸಿಪಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಹಲಸಿನ ಹಣ್ಣಾದ ಹಲಸಿನ ಸೋಳೆಯನ್ನು ತೆಗೆದು ಅದರ ಅಡಿ ಅಡಿಭಾಗ ಇರ್ತದಲ್ವ, ಅದನ್ನು ಕಟ್ ಮಾಡಿ ನಾನು ಉಪ್ಪಲ್ಲಿ ಹಾಕಿದ್ದೇನೆ. ಹೊರಗಿನ ಮುಳ್ಳನ್ನು ತೆಗೆದು ಅದರ ಒಳಗಿರುವ ಭಾಗವನ್ನು ಕಟ್ ಮಾಡಿ ಈ ಥರ ಉಪ್ಪಲ್ಲಿ ಹಾಕಿಡೋದು. ನಾನು ಕಟ್ ಮಾಡಿದ ಹಲಸಿನ ಹಣ್ಣು ತುಂಬಾ ಚೆನ್ನಾಗಿತ್ತು. ಅದೇ ರೀತಿ ಅದರ ಅಡಿಭಾಗ ಕೂಡ ಹಳದಿಯಾಗಿತ್ತು, ಹಾಗಾಗಿ ತುಂಬ ಹಳದಿಯಾಗಿ ಕಾಣ್ತದೆ. ಅದನ್ನು ನೋಡಿ ಉಪ್ಪಲ್ಲಿ ಹಾಕಿಟ್ಟು ಒಂದು ವಾರದ ನಾನು ನಂತರ ನಾನಿಲ್ಲಿ ಪದಾರ್ಥ ಮಾಡ್ತಾಯಿದ್ದೇನೆ. ಅದರ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೇನೆ. ಇವಾಗ ಉಪ್ಪಲ್ಲಿ ಹಾಕಿದ ಮೇಲೆ ಅದರಲ್ಲಿ ಉಪ್ಪು ಜಾಸ್ತಿನೇ ಇರ್ತದಲ್ವ, ಹಾಗಾಗಿ ಇವಾಗ ಅದನ್ನು ತೆಗೆದು ನಾನು ಎರಡು ಸಾರಿ ತೊಳೆದು ನೆನೆ ಇಡ್ತೇನೆ. ಅದರಲ್ಲಿರುವ ಜಾಸ್ತಿ ಉಪ್ಪು ಬಿಡಬೇಕು. ಹಾಗಾಗಿ ನಾನು ಹಾಕಿದರಲ್ಲಿ ಜಾಸ್ತಿ ಉಪ್ಪು ಅಂತ ಆಗಲಿಲ್ಲ, ಸರಿಯಾಗಿತ್ತು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಅದನ್ನು ಕಟ್ ಮಾಡಿದೆ, ಉಪ್ಪು ಕೂಡ ಸರಿಯಾಗಿ ಬಿಟ್ಟಿತ್ತು. ಹಾಗೆ ಇದನ್ನು ನಿಜವಾಗಿಯೇ ನಾವು ಸ್ವಲ್ಪ ದೊಡ್ಡ ದೊಡ್ಡ ತುಂಡು ಮಾಡಿ ಮಿಕ್ಸಿ ಜಾರಲ್ಲಿ ಹಾಕಿ ಒಂದು ಸುತ್ತು ತಿರುಗಿಸಿದರೆ ಹುಡಿ ಹುಡಿ ಆಗ್ತದೆ. ಆದರೆ ನನಗೆ ಆ ದಿವಸ ಕರೆಂಟ್ ಇರಲಿಲ್ಲ, ಹಾಗಾಗಿ ನಾನು ಇದರ ಉಪ್ಪು ಬಿಟ್ಟ ಮೇಲೆ ಇದನ್ನು ಸಣ್ಣ ಸಣ್ಣ ತುಂಡಾಗಿ ನಾನು ಕಟ್ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಸಪೂರವಾಗಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ಮಿಕ್ಸಿ ಇದ್ದರೆ ಸ್ವಲ್ಪ ದೊಡ್ಡ ತುಂಡು ಮಾಡಿ ಅದರಲ್ಲಿ ಹಾಕಿ ಒಂದು ರೌಂಡ್ ತಿರುಗಿಸಿದರೆ ಸಾಕಾಗ್ತದೆ, ಹುಡಿ ಹುಡಿ ಆಗ್ತದೆ. ಇಲ್ಲಿ ನಾನು ಆದಷ್ಟು ಸಣ್ಣ ಪೀಸ್ ಆಗಲಿ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಆದರೆ ನೋಡಿ, ಇಷ್ಟು ದೊಡ್ಡ ಪೀಸ್ ಆಗಿದೆ. ಬನ್ನಿ ಇವಾಗ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ತೇನೆ. ಬೆಳ್ಳುಳ್ಳಿಯನ್ನು ಜಜ್ಜಿ ತೊಗೊಂಡಿದ್ದೇನೆ, ಅದನ್ನು ಕೂಡ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಳ್ತೇನೆ. ಜಾಸ್ತಿ ಕೆಂಪಗಾಗುವ ತನಕ ಯಾವುದನ್ನು ಫ್ರೈ ಮಾಡಬೇಕು ಅಂತ ಏನಿಲ್ಲ. ಆಮೇಲೆ ಇಲ್ಲಿ ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ಹಾಗೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಆಯಿತು. ಎಲ್ಲವನ್ನು ಜಾಸ್ತಿ ಕೆಂಪಗಾಗುವ ತನಕ ಫ್ರೈ ಮಾಡಿಕೊಳ್ಳುವ ಅವಶ್ಯಕತೆಯೇ ಇಲ್ಲ ಇದರಲ್ಲಿ. ಇವಾಗ ನೋಡಿ, ಇಷ್ಟು ಫ್ರೈ ಆಯಿತು. ಇಷ್ಟು ಫ್ರೈ ಆದಮೇಲೆ ನಾನು ಅದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿ ಕೂಡ ಅಲ್ಲೇ ಫ್ರೈ ಮಾಡ್ತೇನೆ. ಈ ಕಾಯಿ ತುರಿಯನ್ನು ಹಾಕಿ ಫ್ರೈ ಮಾಡುವಾಗ ಅದರ ಒಳ್ಳೆ ಘಮ ಬರ್ತದೆ. ಆಮೇಲೆ ಅದಕ್ಕೆ ಬೇಕಾದ ಮಸಾಲ, ಮೆಣಸಿನ ಹುಡಿ, ಅರಸಿನ ಹುಡಿ, ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ, ಸ್ವಲ್ಪ ಹಿಂಗನ್ನು ಕೂಡ ಹಾಕಿದ್ದೇನೆ. ಅದನ್ನು ಕೂಡ ಇವಾಗ ಒಟ್ಟಿಗೆ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಬಂತು ಮಸಾಲ. ಮಸಾಲ ರೆಡಿ ಆದಮೇಲೆ ಅದಕ್ಕೆ ಈ ಕಟ್ ಮಾಡಿದಂಥ ಹಲಸಿನ ರಚ್ಚೆ ತುಂಡುಗಳನ್ನು ಹಾಕೋಣ ಅಂತ ಅಂದ್ಕೊಳ್ಳುವಾಗ ಕರೆಂಟ್ ಬಂತು. ಮತ್ತು ಮಿಕ್ಸಿ ಜಾರಲ್ಲಿ ಹಾಕಿ ಒಂದು ಸುತ್ತು ತಿರುಗಿಸಿದೆ. ನೋಡಿ, ಈ ಥರ ಹುಡಿ ಹುಡಿ ಆಯಿತು. ಈ ಥರ ಸ್ವಲ್ಪ ಹುಡಿ ಜಾಸ್ತಿ ಆದರೆ ತುಂಬಾ ಒಳ್ಳೆಯದಾಗ್ತದೆ. ಹಾಗೆ ನೋಡಿ, ಇವಾಗ ಅದನ್ನು ಮಸಾಲದ ಜೊತೆಗೆ ಹಾಕಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ನಾನು ಹಾಗೇ ಮಸಾಲದ ಜೊತೆಗೆ ಫ್ರೈ ಮಾಡಿ ಆದಮೇಲೆ ಅದಕ್ಕೆ ಸ್ವಲ್ಪ ಬೆಲ್ಲ, ಹಾಗೆಯೇ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡೆ. ಬೆಲ್ಲ ಹಾಕಿದ್ರೇ ಈ ಪಲ್ಯ ಟೇಸ್ಟ್ ಆಗ್ತದೆ. ಹಾಗೆ ಬೆಲ್ಲ ಮತ್ತು ನೀರನ್ನು ಹಾಕಿ ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಿಸಿಕೊಳ್ತೇನೆ. ಮಧ್ಯದಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಳ್ತಾನೆ ಇರಬೇಕು. ಹಾಗೆ ನೋಡಿ, ಇವಾಗ ರುಚಿ ನೋಡಿಕೊಂಡು ಬೇಕಿದ್ದರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬಹುದು.
ಯಾಕೆಂದರೆ ನೀರಿನಲ್ಲಿ ನೆನೆಸಿಟ್ಟಿದ್ದೇವಲ್ವ, ಉಪ್ಪು ಎಲ್ಲ ಬಿಟ್ಟಿದ್ದರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿದರೆ ಆಯಿತು. ಹಾಗೆ ನೋಡಿ, ಇವಾಗ ರುಚಿಯಾದ ಒಂದು ಅಪರೂಪದ ಪಲ್ಯ ರೆಡಿಯಾಯಿತು. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಬಾಯ್.